With your permission, I would like to speak in English because I'm more comfortable. Thank you so much for being here. It makes a huge difference, and it's very important to have each and every one of you here. Lots of love to everyone. Um, I want to say that uh, when Raj, uh, the director, approached me for this film, and he came and he said um, two things which were very important. He said that um, we're looking for a face um, that has uh, innocence and strength in the character so which is why we want you to play the part and that was quite an honour and a privilege and I did not know that about myself which you told me, right? And you said that among all the characters um, you are the only female character in this film and I said I'm going to do this and I play the character of Savitri and she's the mother. And I want to say that, like Raj, uh, his team also, if you see the way they speak, they're very innocent, raw, you know, from the heart, they're truthful. I think he chose the right kind of team. They're very uh, innocent from uh, Vicky to Mr. Gopal and everybody else, and uh, Madhu. Oh, that's so sweet! <laughs> Thank you so much for your music. I think the teaser was phenomenal um, because it um, overlooks every standard of every film that I've seen. I think um, this film is mostly not only for the Canada industry or anything. I think it's international. Anybody can watch it, even if it is the language is not a barrier at all, right? So, I want, I think, I, I'm sure you all enjoyed the teaser. Did you all enjoy the teaser? Yes, yeah, yeah. Yeah, I enjoyed it as well. So, thank you so much for this opportunity. I had a wonderful time working with this entire team here again, and I'm sending all the love and best wishes to everyone. This is our teamwork, so please encourage, love, and support us. I'm the first. Uh... ಫಸ್ಟ್ ಗೋಬಿ ರೆಡಿ ಆಗಿತ್ತು ಆ್ಯಕ್ಚುಲಿ ಸೊ ಅದಾದ್ಮೇಲೆ ಈ ಆಫ್ ಇದೊಂದು ಒಂದು ಹೊಸ ಫ್ರೆಶ್ ಯೂಸಸ್ ಲೈಕ್ ಟ್ರೈಡ್ ಹೊಸ ಥರ ಆಗಿರೋದ್ರಿಂದ ನಾವು ಯಾಕಂದ್ರೆ ಯೂಶಲಿ ಕಮರ್ಷಿಯಲ್ ಸಿನ್ಮಾಗಳಿಗೆ ಪ್ಲಸ್ ಈ ಥರ ಒಂದು ಏನಂತಾರೆ ನಾಟ್ ಲೈಕ್ ಕಂಪ್ಲೀಟ್ ಬ್ರಿಜ್ ಸಿನಿಮಾ ಅಲ್ಲ ಅವಾರ್ಡ್ ಬಂದಿದೆ ಅದು ಇದು ಅನ್ನೋದಕ್ಕೆ ಇಟ್ಸ್ ನಾಟ್ ಲೈಕ್ ಸ್ಲೋ ಪ್ಲೇಸ್ ಆಗೋದೇ ಆ ಥರ ಅಲ್ಲ ಈ ಥರ ಒಂದು ಥ್ರಿಲ್ಲ ಮತ್ತೆ ಈ ಥರ ನಾವೇನು ಸ್ಕ್ರೀನ್ ಪ್ಲೇ ವರ್ಷನ್ ಮಾಡಿದ್ದೀವಿ ಮತ್ತು ಕಂಪ್ಲೀಟ್ ಒಂದು ಏನು ರೆಗ್ಯುಲರ್ ಆಡಿಯನ್ಸಿಗೆ ನಾವು ಮಾಡೋ ಸಿನಿಮಾಗೂ ಕೂಡ ಈ ಥರ ಒಂದು ಅಕ್ಲೇಮ್ ಓರ್ಷನ್ ಬರುತ್ತೆ ಅಲ್ಲಿ ಟ್ರೈ ಮಾಡಿದಾಗ ಫಸ್ಟ್ ಟೈಮ್ ಕಾನ್ಸ್ ವರ್ಲ್ಡ್ ಫಿಲ್ಮ್ ಫೆಸ್ಟಿವಲಲ್ಲಿ ನಮಗೆ ಬೆಸ್ಟ್ ಇಂಡಿಯನ್ ಫಿಲಮ್ ಅಂತ ಕೊಟ್ಟಿದ್ದು ಸೊ ದಟ್ ವಾಸ್ ಅ ವೆರಿ ಪ್ರೌಡ್ ಮೂಮೆಂಟ್ ಅಂತ ಹೇಳ್ತೀನಿ ಅದಾದಮೇಲೆ ದೇ ಜಸ್ಟ್ ಪಿಕ್ ದಾಸ್ ಅ ಬೆಸ್ಟ್ ಫಿಲ್ಮ್ ಮೇಕರ್ ಆಫ್ ದ ಫ್ಯೂಚರ್ ಅಂತ ನನಗೆ ಬಂತು ಅದೇ ಫೆಸ್ಟಿವಲಲ್ಲಿ ಸೊ ದಟ್ ವಾಸ್ ಅ ರಿಯಲಿ ವೆರಿ ಪ್ರೌಡ್ ಮೂಮೆಂಟ್ ಆ್ಯಂಡ್ ದೆನ್ ಬೀಯಿಂಗ್ ಕನ್ನಡಿಗ ನನಗೆ ಚಿಕ್ಕ ವಯಸ್ಸಿಂದ ಆ ತುಂಬಾ ವಿಷನ್ ಇತ್ತು ದಟ್ ಒಂದು ಸಿನಿಮಾ ಯಾಕಂದರೆ ನಾನು ಆ ಕಡೆ ಕುತ್ಕೊಂಡು ನಾನು ನೋಡ್ತಿದ್ನಲ್ವಾ ಸಿನಿಮಾಗಳನ್ನ ಸೊ ನಾನು ಯೂಶಲಿ ನನಗೆ ಸಿನಿಮಾ ನೋಡ್ಬೇಕಂತಂದ್ರೆ ಅದೇನೋ ಚಿಕ್ಕ ವಯಸ್ಸಿಂದನೂ ಐ ಹ್ಯಾಡ್ ಡಿಸ್ ಟೆಕ್ನಿಕಲ್ ಥಿಂಗ್ಸ್ ನನಗೆ ಕೆಲವೊಂದೆಲ್ಲ ಯಾಕೆ ಈ ಫ್ರೇಮಿಂಗ್ ಇದೆ ಅದು ಹಂಗಿದೆ ಅನ್ನೋಂತ ನಾನು ಅವಾಗ್ಲಿಂದಾನು ಒಂದು ತಲೆಯಲ್ಲಿ ನನಗೆ ಎಲ್ಲದಕ್ಕೂ ಕ್ವಶನ್ ಮಾಡ್ತಿದ್ದೆ ಬಟ್ ಅದು ಹೋಗ್ತಾ ಹೋಗ್ತಾ ನಾನು ಎಜುಕೇಷನ್ ವೈಸ್ ನೋಡೋಕ್ಕೋದ್ರೆ ನಾನು ಟೆಂತ್ ಮುಗಿಸ್ತೀನಿ ಅಂತ ದೆನ್ ಐ ಇಮಿಡಿಯೇಟ್ಲಿ ನನಗೆ ಸೆಕೆಂಡ್ ಪಿ ಸಿ ಆಗುತ್ತೆ ಅದಾದಮೇಲೆ ಐ ರೇನ್ ಚೂಸ್ ಎನಿ ಇಂಜಿನಿಯರಿಂಗು ರೆಗ್ಯುಲರ್ ಫಾರ್ಮೆಟ್ಸ್ನ ಎಲ್ಲೂ ಹೋಗಿಲ್ಲ ಡೈರೆಕ್ಟ್ ನಾನು ಆನಿಮೇಷನ್ ಬ್ಯಾಕ್ಗ್ರೌಂಡಿಗೆ ಹೋಗ್ಬಿಡ್ತೀನಿ ಆ್ಯಕ್ಚುಲಿ ಸೊ ಯಾಕಂತಾರೆ ನಂಗೆ ಟೆಕ್ನಿಕಲಿ ಅಂತ ಗೊತ್ತಾಗಬೇಕಾಗಿತ್ತು ಸ್ಟ್ರಾಂಗ್ ಆಗಿ ನನಗೆ ಆಮೇಲೆ ಇನ್ನೊಂದು ಏನಂತಂದರೆ ವೆನ್ ಸೆವೆಂತ್ ಸ್ಟ್ಯಾಂಡರ್ಡ್ ಓನ್ಲಿ ಐ ನ್ಯೂ ದಟ್ ಐ ವಿಲ್ ಬಿ ಅ ಪರ್ಸನ್ ದಟ್ ಐ ವಣ ಬಿ ದ ಫಿಲ್ಮ್ ಮೇಕರ್ ಅಂತ ನಾನು ನನ್ನ ತಾಯಿಗೆಲ್ಲ ಹೇಳ್ತಿದ್ದೆ ಚಿಕ್ಕ ವಯಸ್ಸಲ್ಲಿ ನನಗೆ ಅವರಿಗಾಗ ಹೇಳಿ ನಾನು ತರ್ತಾರೆ ಚಿಕ್ಕ ವಯಸ್ಸಲ್ಲಿ ಯಾಕನ್ನ ಜ್ಯೋತಿಷ್ಯ ಹೋದ್ರೆ ಅವಾಗಲೇ ಕೇಳ್ತಿದ್ದೆ ನನ್ನ ನಾನು ಡೈರೆಕ್ಟ್ ಆಗ್ತೇನೆ ಕೇಳಿ ನೋಡೋರ್ಗೆ ಅಂತ ಅದನ್ನ ಹೇಳ್ತಾ ನನಗೆ ಇವಾಗ ಅದನ್ನ ನೆನ್ಸ್ಕೊಂಡ್ರೆ ಹೌದಾ ಅನ್ನೋ ತರ ಅನ್ಸುತ್ತೆ ಅದಾದ್ಮೇಲೆ ಹಂಗೆ ಜರ್ನಿ ಬರುತ್ತೆ ಸೊ ಆಫೀಸ್ಲಿ ಒಂದು ಸಿನಿಮಾ ಮಾಡಿ ಇಲ್ಲಿವರೆಗೂ ತಗೊಂಬರೋದು ನಿಮ್ ಎಲ್ರಿಗೂ ಗೊತ್ತಿದೆ ಇದು ಈ ಟೈಮಲ್ಲಿ ಎಷ್ಟು ಸಾಧನೆ ಅಂತ ಅದು ನಿಜವಾಗ್ಲಿ ಸೊ ವಾರ್ ಆಕ್ಚುಲಿ ನನಗೆ ಪ್ರೀವಿಯಸ್ಲಿ ನನ್ನ ನನ್ನ ಪರಿಚಯ ತುಂಬ ಹಳೆ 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 ಸಿನಿಮಾ ಆ್ಯಕ್ಚುಲಿ ಅನೌನ್ಸ್ ಆಗಿತ್ತು ನಂದು ಅವಾಗಲೇ ಆಗಬೇಕಾಗಿತ್ತು ಆದರೆ ನೋಡಿ ಆವಾಗ ಎಲ್ಲನು ಇತ್ತು ಎಲ್ಲ ಕಂಪ್ಲೀಟ್ ಆಗಿ ರೆಡಿ ಇತ್ತು ಆ್ಯಕ್ಚುಲಿ ಬಟ್ ಆ ಎಲ್ಲ ಇದ್ದಾಗಲೂ ನಾನು ಆ ಸಿನಿಮಾ ಆಗಲಿಲ್ಲ ಇದರಲ್ಲಿ ಏನೂ ಇರಲಿಲ್ಲ ಇವತ್ತು ನಾನು ಏನು ಕೂತಿದ್ದೀನಿ ಆ್ಯಕ್ಚುಲಿ ಸಿನಿಮಾ ಇಸ್ ಅ ಮ್ಯಾಜಿಕ್ ಎಲ್ಲರೂ ಹೇಳ್ತಾರಲ್ಲ ಅದು ನಾವು ಮಾಡೋದಲ್ಲ ಅದು ಆಗೋದು ಅಂತ ನನಗೆ ಗ್ರೀನ್ ಸಿನಿಮಾ ಲಿಟ್ರಲಿ ದಟ್ ಶೋಡ್ ಮೀ ಎಲ್ಲ ಮ್ಯಾಜಿಕಲ್ ಮೂಮೆಂಟ್ಸ್ಗಳು ನೀವು ನಂಬಲ್ಲ ನಾನು ಕಂಪ್ಲೀಟ್ ಫಿಲ್ಮ್ ನ ಮೇಕಿಂಗ್ ಮಾಡಿಸಿದೀನಿ ಅದರದ್ದು ಎಪಿಸೋಡ್ ಮಾಡಿಸ್ಬೇಕಂತ ಇದೀನಿ ಆಕ್ಚುಲಿ ಅದು ಮಾಡ್ತೀವಿ ಡೆಫಿನೆಟ್ಲಿ ರಿಲೀಸ್ ಇಟ್ ಅದ್ರಲ್ಲಿ ಹೇಳ್ತೀನಿ ಯೂಶಲಿ ಏನಂತಂದ್ರೆ ಇದೊಂದು ಸಬ್ಜೆಕ್ಟ್ ವೈಸ್ ನಾವು ತಗೊಂಡಿದ ಆಗಲಿ ಅದು ಪಿಕ್ಅಪ್ ಮಾಡಿದಾಗಲಿ ಒಂದೊಂದು ಒಂದೊಂದು ಸ್ಟಾರ್ಟ್ ಮಾಡಿದ ತಕ್ಷಣ ಇಟ್ ಗೇಮಿ ದಟ್ ಎನರ್ಜಿ ದಟ್ ಅದು ನೆಕ್ಸ್ಟ್ ಲೆವೆಲ್ ತಗೊಂಡೋಗಕ್ಕೆ ಮತ್ತೆ ಅದೇ ಆಗಿತ್ತು ಅಂತ ಹೇಳ್ದಂಗೆ ಇಟ್ ಈಸ್ ದಟ್ ಶೇಪ್ ಆರ್ಟಿಸ್ಟ್ಗಳು ಹಂಗೆ ಲೈಕ್ ಅಂಡ್ ದೆನ್ ಏನಂತಂದ್ರೆ ಒಂದು ಸಿನಿಮಾ ಮಾಡಿ ಅದು ಎಂಡ್ ಮಾಡೋಷ್ಟರಲ್ಲಿ ಇದು ನನ್ನೊಬ್ಬನ ಜವಾಬ್ದಾರಿ ಆಗಿರೋಲ್ಲ ಆಮೇಲೆ ಈ ತರದ್ದು ಒಂದು ಕಥೆನ ನಾನು ಒಬ್ಬರು ಪ್ರೊಡ್ಯೂಸರ್ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು ಸರ್ ಹಿಂಗ್ ಹಿಂಗೆ ಮಾಡ್ತಾ ಇನ್ನು ಹಿಂಗೆ ಮಾಡ್ತಾ ಇಂತ ಹೇಳ್ಬಿಟ್ಟು ಡೆಫಿನೆಟ್ಲಿ ಅವ್ರಿಗೆ ಒಪ್ಸೋಕಂತೂ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತ ಅನ್ಕೋತೀನಿ ದಟ್ ಇಸ್ ಒನ್ ಐ ಟುಕ್ ಅ ಸ್ಟೆಪ್ ನನ್ನ ಜೀವನದಲ್ಲಿ ಒಂದು ಒಂದು ಘಟ್ಟದಲ್ಲಿ ಹೆಂಗ್ ತಗೊಳ್ಕೊಂಡಿದ್ದೆ ಅಂತಂದ್ರೆ ನಾನು ನನಗೆ ನನಗೇನಾಗ್ತಿತ್ತು ಪ್ರತಿ ಬಾರಿ ಅಂತಂದರೆ ಎವ್ರಿ ಟೈಮ್ ನಾನು ಏನಾದರೂ ಒಂದು ಆ್ಯನಿಮೇಷನ್ ಆಗುತ್ತೆ ಒಂದು ಒಳ್ಳೆ ಕಂಪ್ನಿಗೆ ಹೋಗ್ತೀನಿ ಎರಡು ಸಾವಿರದ ಹನ್ನೆರಡರಲ್ಲೇನೆ ನಾನು ರಿಸೈನ್ ಮಾಡಿಬಿಡ್ತೀನಿ ಇಲ್ಲ ನಾನು ಫಿಲಮಲ್ಲೇ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ಒಂದಷ್ಟು ಫಿಲಮ್ಗಳಿಗೆ ಅಕ್ಸಿಡೆಂಟ್ ಆಗಿ ಅದು ಇದೆಲ್ಲ ಮಾಡಕ್ಕೆ ಟ್ರೈ ಮಾಡ್ತೀನಿ ಅದಾದಮೇಲೆ ಅಗೇನ್ ಜೀವನ ನಡಿಬೇಕಲ್ವಾ ಕೆಲಸ ಮಾಡೋಣ ಅದು ಮಾಡೋಣ ಅಂತ ಅಲ್ಲಿ ಹೋಗ್ತೀನಿ ಆಲ್ವೇಸ್ ಇಟ್ ವಾಸ್ ಬ್ರಿಂಗಿಂಗ್ ಮೀ ಬ್ಯಾಕ್ ಆ್ಯಂಡ್ ಪುಡಿಂಗ್ ಇನ್ ದಿಸ್ ಸಿಚುವೇಶನ್ ಇಲ್ಲ ಇದರಲ್ಲಿ ಏನಾರ ಮಾಡಬೇಕು ಇದರಲ್ಲಿ ಏನಾರ ನಡಿಬೇಕು ಅನ್ನೋ ಒಂದಷ್ಟು ಸಿಚುವೇಶನ್ಗಳು ಬರ್ತಿತ್ತು ಸೊ ಅದ್ರ ಮುಖಾಂತರ ನನಗೆ ಗೊತ್ತಾಗಿದೆ ಅಂತಂದ್ರೆ ದೃಢವಾಗಿ ನಿಂತ್ಕೊಂಡ್ಬಿಟ್ಟೆ ನಾನು ಹೇಳಿದ್ರೆ ಒಂದು ಘಟ್ಟ ಅಲ್ಲಿ ಅಂತ ಸೊ ನಾನು ಏನಂದ್ರೆ ಡೇ ಸಿಚುವೇಶನ್ ಇತ್ತು ಒಂದಷ್ಟು ಅಮೌಂಟ್ ಇತ್ತು ಐದಾರ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಇಲ್ಲ ಈ ದೇಶನೇ ಬಿಡಬೇಕು ಆಕ್ಚುಲಿ ಯು ಎಸ್ ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತು ಆ ತರದ ಒಂದು ಫೈನಲ್ ಡಿಸೈಡ್ ಆ ಆತರ ಟೈಮಲ್ಲಿ ಡುವರ್ಡೈಸ್ ಸಿಚುವೇಷನ್ ಅಲ್ಲಿ ಇಲ್ಲ ಗುರು ನಾನು ಇಷ್ಟು ಚಿಕ್ಕ ವಯಸ್ಸಿಂದ ಆ ತರ ವಿಷನ್ ನಿಂತ್ಕೊಂಡ್ಬಿಟ್ಟು ಇಲ್ಲಿಗೆ ಏನಾದ್ರು ಮಾಡ್ಬೇಕಂತ ಅನ್ಕೊಂಡ್ಮೇಲೆ ನಾನು ಯಾಕೆ ಅದನ್ನ ಇದು ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದು ಸಬ್ಜೆಕ್ಟ್ ಗ್ರೀನು ಬರಿತಾ ಬರಿತಾ ಇಟ್ಟುಕೋ ರಿಯಲಿ ಗುಡ್ ಶೇಪ್ ಟೆಕ್ನಿಕಲಿ ನಾನು ಆ್ಯನಿಮೇಷನ್ ಬ್ಯಾಕ್ ಗ್ರೌಂಡ್ ಆಗಿರೋದ್ರಿಂದ ಎಲ್ಲೂ ಸ್ಪೆಸಿಫಿಕ್ ಆಗಿ ನಾಲೆಡ್ಜ್ ಇತ್ತು ಎವ್ರಿ ಫ್ರೇಮಿಂಗ್ ಬಗ್ಗೆ ಆಗಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಸೊ ಅಲ್ಲಿಂದ ಒಂದು ಟೀಮ್ ಕಟ್ಟೋದು ನಿಜವಾಗ್ಲೂ ಹೇಳ್ತೀನಿ ಇಟ್ ಇಸ್ ರಿಯಲಿ ನೆಕ್ಸ್ಟ್ ಲೆವೆಲ್ ಅದಕ್ಕೆ ಇದು ಮಾಡ್ಬೇಕಂತ ಅನ್ಸುತ್ತೆ ಬ್ಲೆಸ್ಸಿಂಗ್ಸ್ ಇರಬೇಕು ಅನ್ಸುತ್ತೆ ಯಾಕಂದರೆ ಒಂದು ಟೀಮ್ ಎಲ್ಲ ರೀತಿ ಸೆಟ್ ಆಗೋದು ಇಟ್ಸ್ ರಿಯಲಿ ಚಾಲೆಂಜಿಂಗ್ ಅಂತಂದ್ರೆ ನನಗೆ ಬೆಸ್ಟಾಗಿ ಸಿಕ್ಕಿದ್ದು ನಮ್ಮ ಡಿ ಒ ಪಿ ಮಧು ಅವರು ಇವರು ಕೂಡ ವಿ ಎಫ್ ಎಕ್ಸ್ ಬ್ಯಾಕ್ ಗ್ರೌಂಡ್ ಅಂತ ಗೊತ್ತಾಗ ನನಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗೋಯ್ತು ಸೊ ಅವರು ಇವತ್ತು ಇವತ್ತು ಈ ಮಟ್ಟಕ್ಕೆ ಬಂದಿದೆ ಇದು ಈ ಲೆವೆಲ್ಗೆ ಬಂದಿದೆ ಅಂತಂದ್ರೆ ಇವ್ರದ್ದು ಮೇಜರ್ ಇದೆ ಆ್ಯಂಡ್ ದೆನ್ ಜೊತೆಗೆ ನಮ್ಮ ಗೋಪಾಲ್ ಸರ್ ನಮ್ಮ ಗೋಪಾಲ್ ಸರ್ ಬಗ್ಗೆ ಹೇಳೋದು ಏನಿಲ್ಲ ನಾನು ಹೋಗಿದ್ದಾಗ ಅದೇ ಹೇಳಿದೆ ಅವರು ಎರಡು ವಾರ ಅವರು ಕತೆ ಹೇಳಿದ್ದೆ ಆ್ಯಕ್ಚುಲಿ ಎರಡು ವಾರ ಅವರ್ ಮೂರು ಅವರ್ ಕತೆ ಹೇಳಿದ್ದೆ ಅವರು ಹೆಂಗ್ ಸರ್ ಮಾಡ್ತೀರಾ ಇದನ್ನೆಲ್ಲ ಅನ್ನೋ ಒಂದು ಕ್ವಶನ್ ಹಾಕ್ಬಿಟ್ಟಿದ್ರು ನನಗೆ ನನಗೇನಂತಂದ್ರೆ ನನ್ನ ಟೆಕ್ನಿಕಲ್ ಎಲ್ಲ ಸ್ವಲ್ಪ ನನಗೆ ಗೊತ್ತಿರೋದ್ರಿಂದ ಐ ನೀವ್ ದಟ್ ಐ ವಿಲ್ ಡೂ ಇಟ್ ನನಗೆ ನನ್ನ ಸಿನಿಮಾ ನನ್ಗೆ ಫಿಕ್ಸ್ ಆಗ್ಬಿಡಿದ್ದೆ ನನ್ನ ವಿಷನ್ ವಿಷನ್ ಅಲ್ಲಿ ಕತೆ ವಿಶುಲ್ಸ್ ಅಲ್ಲಿ ಕತೆ ಹೇಳಬೇಕು ನನಗೆ ಬರೀ ಏನೋ ಡೈಲಾಗು ಅದು ಇದು ರೆಗ್ಯುಲರ್ ಫಾರ್ಮ್ಯಾಟ್ ಡೆಫಿನೆಟ್ಲಿ ಇಲ್ಲ ಅದಕ್ಕೆ ನಾನು ಹೇಳಿದ್ದು ಈ ಕತೆ ಎತ್ಕೊಂಡು ಪ್ರೊಡ್ಯೂಸರ್ ಹತ್ರ ಹೇಳಿದ್ರೆ ಇನ್ನೊಂದು ಹತ್ತು ವರ್ಷ ಸೈಕಲ್ ಹೊಡಿಬೇಕಾಗಿತ್ತು ಅನ್ಸುತ್ತೆ ಸೊ ನಾನೇನ್ ಮಾಡಿದೆ ನಾವೇ ಡಿಸೈಡ್ ಮಾಡೋಣ ಒಂದಷ್ಟು ಅಮೌಂಟ್ ಇತ್ತು ಅದಾದ್ಮೇಲೆ ಇನ್ನು ನಡೆದಿದೆಲ್ಲ ಮ್ಯಾಜಿಕ್ ಅಂದ್ಕೊಳ್ಳಿ ಸೊ ಎಲ್ಲ ಬಂತು ಅದೊಂದು ದೊಡ್ಡ ಬಜೆಟ್ ಆಯಿತು ವಿ ಎಫ್ ಎಕ್ಸ್ ಇಪ್ಪತ್ತೆರಡುವರೆ ನಿಮಿಷ ಇದೆ ಸೊ ನೀವು ಶಾರ್ಟ್ಸ್ ಎಲ್ಲ ನೋಡಿದಾಗ ಯು ವಿಲ್ ಬಿ ನೋಯಿಂಗ್ ಎಸ್ಪೆಷಲಿ ನೈಟ್ ಶಾರ್ಟ್ ನಾವು ಇಟ್ಕೊಂಡಿದ್ದೀವಿ ಅಂತಂದ್ರೆ ನಿಮಗೆ ಗೊತ್ತಿದೆ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಸೊ ಬೈ ಗಾಡ್ ಗ್ರೇಸ್ ಬೈ ಯೂನಿವರ್ಸ್ ಬ್ಲೆಸಿಂಗ್ ನಾನು ಇಲ್ಲಿವರೆಗೂ ಬಂದಿದ್ದೀನಿ ನನಗೆ ತುಂಬಾ ಎಕ್ಸೈಟ್ ಆಗಿರೋದೇನಂತಂದ್ರೆ ದಿಸ್ ಇಸ್ ಇದೇನಂತಂದ್ರೆ ಇದೊಂದು ಕ್ವಾಲಿಟಿದು ಇನ್ವಿಟೇಷನ್ ಅಂತ ಅನ್ಕೊಳ್ಳಿ ಟೀಸರು ಜಸ್ಟ್ ಅ ಕ್ವಾಲಿಟಿ ಇನ್ವಿಟೇಷನ್ ಇವಾಗ ಫುಲ್ ಎಂತ್ ಟ್ರೈಲರ್ ಪ್ಲಾನ್ ಮಾಡಿದೀವಿ ನನಗೆ ಅದನ್ನು ತೋರಿಸೋ ಇನ್ನು ಎಕ್ಸೈಟ್ ಆಗಿದೆ ಐ ವೆರಿ ಕ್ಯೂರಿಯಸ್ ಅಬೌಟ್ ಇಟ್ ಸೊ ನನ್ನ ಬಗ್ಗೆ ಇದು ಬಟ್ ಹೇಳ್ತವರ್ ಇಟ್ ಇಸ್ ವೆರಿ ಲಾಂಗ್ ಸ್ಟೋರಿ ಸೊ ಯಾ ಗ್ರೀನ್ ಗ್ರೀನ್ ಅಂದ್ರೆ ಇವಾಗ ಏನು ಹೇಳೋಣ ಸೊ ಗ್ರೀನ್ ಡೆಫಿನೆಟ್ಲಿ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಮೇಜರ್ ಆಗಿ ನೀವು ಇಲ್ಲಿವರೆಗೂ ನೀವು ರೆಗ್ಯುಲರ್ ಫಾರ್ಮೆಟ್ ಅಲ್ಲಿ ಎಲ್ಲ ತರ ಸ್ಕ್ರೀನ್ ಪ್ಲೇ ಎಲ್ಲ ತರ ಮೂವಿಗಳನ್ನ ನೀವು ಒಂದೊಂದೊಂದು ಫಾರ್ಮೆಟ್ ಒಂದೊಂದ್ ರೀತಿಯಲ್ಲೆಲ್ಲ ನೋಡಿ